ರೀ ಏನಾಯ್ತು ನಿಮ್ಗೆ?
ಇದೆ ಇದೆ, ಇಲ್ಲಿ ಕೆಟ್ಟ ಶಕ್ತಿ ಇದೆ, ದುಷ್ಟ ಶಕ್ತಿ ಇದೆ.
ಮೀನಾ, ಏನೇ ಆಗಿದೆ ಇವನಿಗೆ? ಅರ್ಥ ಆಗೋ ತರನೇ ಮಾತಾಡ್ತಿಲ್ವಲ್ಲ ಇವನು, ಹೆಂಗೆಂಗ ಆಡ್ತಿದ್ದಾನೆ. ಲೋ ನಿಂತ್ಕೊಳ್ಳೋ, ಇದ್ಯಾಕೋ ಮೈ ಮೇಲೆ ದೇವ್ರ ಬಂದಂಗ ಆಡ್ತಿದ್ಯಾ ನೀನು?
ಬೇಡ
ಮೈಯೆಲ್ಲ ವಿಭೂತಿ ಬೇರೆ ಬಳ್ಕೊಂಡ್ ಬಂದಿದ್ಯಾ, ಏನೋ ಆಗಿದೆ ನಿನಗೆ?
ಬೇಡ ಬೇಡ, ತಪ್ಪಾಗಿ ಮಾತಾಡ್ಬೇಡ, ತಪ್ಪಾಗಿ ಮಾತಾಡ್ಬೇಡ. ಇದನ್ನ ಆ ಮಹಾನ್ ಪುರುಷ ಹಚ್ಚಿದ್ದು, ಮಹಾನ್ ಪುರುಷ. ಅವ್ರ ಬಗ್ಗೆ ಹಂಗೆಲ್ಲ ತಪ್ಪಾಗಿ ಮಾತಾಡಿದ್ರೆ ನಾಲ್ಗೆ ಬಿದ್ದೋಗತ್ತೆ, ಕಣ್ಣು ಬಿದ್ದೋಗತ್ತೆ. ಬೇಡ ಬೇಡ, ಕೆನ್ನೆಗೆ ಬಡ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊ ಕೇಳ್ಕೊ.
ಲೇ ಸೂರ್ಯ, ಏನು ಇದೆಲ್ಲ? ನಿನ್ ಮಾತು ನಡ್ಕೊಳ್ತಾರೋ ರೀತಿ ಎಲ್ಲ ಒಂಥರ ಇದೆಯಲ್ವೋ?
ಹೇಳ್ತೀನಿ ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಫಸ್ಟು ಅವ್ರಿಗೆ ಅವ್ರಿಗೊಂದು ಫೋನ್ ಮಾಡ್ಕೋತೀನಿ. ಹಲೋ ಹಲೋ ಗುರುಜಿ, ಹಾಂ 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 ಹಾಂ, ನಾನು ಬಾಗ್ಲ ಹತ್ರ ಬರ್ತಿದ್ದಂಗೆ ಅಲ್ಲೇ ನಿಂತ್ಕೊಂಡು ಎಲ್ಲ ಹೇಳ್ಕೊಂಡು ಬಲಗಾಲಿಟ್ಟು ಒಳಗೆ ಬಂದೆ ಗುರುಜಿ. ಹಾಂ, ಓ ಹಾಗೆ ಮಾಡ್ಬೇಕಾ? ಆಯ್ತು ಆಯ್ತು ಆಯ್ತು, ಮಾಡ್ತೀನಿ ಗುರುಜಿ. ಹಾಂ, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್ ಸ್ವಾಹ.
ಏನ್ ರವಿ ಇವ್ರು ಹೀಗಾಡ್ತಿದಾರೆ? ಅವ್ರನ್ನ ಹಿಡ್ಕೋ, ನಾವ್ ಫಾಸ್ಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೊರ್ಟೋಗೋಣ.
ಓಂ ಹ್ರೀಂ ಕ್ರೈಂ ಫಟ್ ಸ್ವಾಹ. ಅಮ್ಮಯ್ಯ, ಈ ಕಡೆ ಬಾ. ಓ ಓ ಇದೆ ಇದೆ, ಇಲ್ಲಿ ಏನೋ ತೊಂದರೆ ಇದೆ. ಅಮ್ಮ ಸರ್ಕಲ್ ಮಾರಮ್ಮ, ಚಂಡೆಕಲ್ ಚೋಳಮ್ಮ, ಗುಂಡೇಕಲ್ ಗೌರಮ್ಮ, ಬಂಡೇಕಲ್ ಬೀರಮ್ಮ, ಇಲ್ಲಿರೋ ಕೆಟ್ಟ ಶಕ್ತಿ ದುಷ್ಟ ಶಕ್ತಿ ಎಲ್ಲ ನಾಶವಾಗ್ಲಿ ನಾಶವಾಗ್ಲಿ ನಾಶವಾಗ್ಲಿ. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್.
ಮೀನಾ ಬಾಮ್ಮ ಇಲ್ಲಿ, ಅವನಿಗೆ ಸ್ವಲ್ಪ ಏನಾಯ್ತು ಅಂತ ವಿಚಾರಿಸಮ್ಮ.
ರೀ ಸುಮ್ಮನೆ ನಿಂತ್ಕೊಳ್ಳಿ, ಏನಾಯ್ತು ನಿಮ್ಗೆ?
ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ. ಹಾ ನೋಡೋ, ಏ ದೊಡ್ಡ ಮುಂಡೆದೆ ನೋಡು. ಓಂ ಗ್ರೀಂ ಸ್ವಗ್ರಂ ಕ್ರೈಂ ಫಟ್.
ನಿಂಬೆಹಣ್ಣು ನೋಡಿದ್ರೇನೆ ಗೊತ್ತಾಗುತ್ತೆ.
ಇದು ಜ್ಯೂಸ್ ಮಾಡ್ಕೊಂಡು ಕುಡಿಯೋ ನಾರ್ಮಲ್ ನಿಂಬೆ ಹಣ್ಣಲ್ಲ ಕಣೋ ಬ್ರದರ್.
ಓ, ಇಂಪೋರ್ಟೆಡಾ?
ಅಲ್ಲ ಅಲ್ಲ, ಇದರಲ್ಲಿ ಮಂತ್ರಶಕ್ತಿ, ತಂತ್ರಶಕ್ತಿ, ಮಾಯಾಶಕ್ತಿ ಎಲ್ಲಾ ತುಂಬಿರುವಂತಹ ಮಾಯಾ ನಿಂಬೆ ಹಣ್ಣು.
ಆಸೆ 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 ಆಸೆ.